ಕನ್ನಡ ಮಾತನಾಡು ಅಂದಿದ್ದಕ್ಕೆ ಕಂಡಕ್ಟರ್ ಮೇಲೆ ಮರಾಠಿ ಯುವಕರ ಗುಂಪೊಂದು ಗೂಂಡಾಗಿರಿ ನಡೆಸಿ ಹಲ್ಲೆ ಮಾಡಿರುವ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಎಸ್, ಕಂಡಕ್ಟರ್ ಒಬ್ರು ಬಸ್ನಲ್ಲಿ ಕನ್ನಡವನ್ನ ಮಾತನಾಡಿ ಅಂತ ಹೇಳಿದ್ದಷ್ಟಕ್ಕೆ ಮರಾಠಿ ಯುವಕರ ಗುಂಪು ಕಂಡಕ್ಟರ್ ಮೇಲೆ ಹಲ್ಲೆಯನ್ನ ಮಾಡಿದೆ. ಬೆಳಗಾವಿಯ ಬಾಳೆಕುಂದ್ರಿ ಗ್ರಾಮದ ಬಳಿ ಯುವತಿ ಮತ್ತೆ ಯುವಕ ಪ್ರಯಾಣಿಸ್ತಾ ಇರ್ತಾರೆ. ಸೊ ಅದರಲ್ಲಿ ಟಿಕೆಟ್ ಕೊಡಿ ಅಂತ ಮರಾಠಿ ಭಾಷೆಯಲ್ಲಿ ಆ ಯುವತಿ ಕಂಡಕ್ಟರ್ ಮಹದೇವ್ ಅವ್ರನ್ನ ಕೇಳ್ತಾಳೆ. ಆದ್ರೆ ಕಂಡಕ್ಟರ್ ಮಹದೇವ್ರವರು ನನಗೆ ಮರಾಠಿ ಭಾಷೆ ಬರಲ್ಲ, ಕನ್ನಡದಲ್ಲಿ ಹೇಳಿ ಅಂತ ಹೇಳಿದ್ದಕ್ಕೆ ಆ ಯುವತಿಯ ಜೊತೆಯಲ್ಲಿದ್ದ ಯುವಕ ಜಗಳವಾಡಿ ಚಲಿಸ್ತಾ ಇದ್ದಂತಹ ಬಸ್ಸನ್ನ ನಿಲ್ಲಿಸಿ ತನ್ನ ಸಹಚರರನ್ನ ಕರೆಸ್ಕೊಂಡು ಏಕಾಏಕಿ ಮಹದೇವ್ ಎಂಬ ಕಂಡಕ್ಟರ್ ಮೇಲೆ ಹಲ್ಲೆಯನ್ನು ನಡೆಸಿದ್ದಾರೆ. ಸದ್ಯ ಮಹದೇವ್ರವರು ಬಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಬೆಳಗಾವಿಯ ಮಾಳೆ ಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದ್ದು, ಬೆಳಗಾವಿಯಲ್ಲಿ ಮತ್ತೆ ಮತ್ತೆ ಈ ರೀತಿಯ ಘಟನೆಗಳು ಮರುಕಳಿಸ್ತಾ ಇವೆ. ಸೊ ಸರ್ಕಾರ ಈ ರೀತಿಯ ಘಟನೆಗಳನ್ನ ತಡೆಯುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕಾಗಿದೆ. You times ಕನ್ನಡದಲ್ಲಿ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ಯೂಟ್ಯೂಬ್, ಫೇಸ್ಬುಕ್.